ಎಲ್ಲರಿಗೂ ನಮಸ್ಕಾರ. ಅಣ್ತಮ್ದೀರ, ಲವ್ವು ಅನ್ನೋದು ಮುಂದೆ ನೋವು ಅನ್ನೋದು ತಿಳ್ಕೊಂಡು ಲವ್ವು ಮಾಡ್ರಪ್ಪೋ ಎಂಬ ಈ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಅಣ್ತಮ್ದೀರ, ಲವ್ವು ಅನ್ನೋದು ಮುಂದೆ ನೋವು ಅನ್ನೋದು ತಿಳ್ಕೊಂಡು ಲವ್ವು ಮಾಡ್ರಪ್ಪೋ. ಅಣ್ತಮ್ದೀರ, ಲವ್ವು ಅನ್ನೋದು ಮುಂದೆ ನೋವು ಅನ್ನೋದು ತಿಳ್ಕೊಂಡು ಲವ್ವು ಮಾಡ್ರಪ್ಪೋ. ಒಮ್ಮೆ ಲವ್ವಿಗೆ ಬಿದ್ದರೆ ಹಿಂದಕ್ಕೆ ಬರೋ ತುಂಬ ಕಷ್ಟ, ಯೋಚನೆ ಮಾಡ್ರಪ್ಪೋ. ಒಮ್ಮೆ ಲವ್ವಿಗೆ ಬಿದ್ದರೆ ಹಿಂದಕ್ಕೆ ಬರೋ ತುಂಬ ಕಷ್ಟ, ಯೋಚನೆ ಮಾಡ್ರಪ್ಪೋ. ಈ ಸತ್ಯ ತಿಳ್ಕೊಂಡು ಬಾಡ್ರಪ್ಪೋ. ಅಣ್ತಮ್ದೀರ, ಈ ಸತ್ಯ ತಿಳ್ಕೊಂಡು ಬಾಡ್ರಪ್ಪೋ. ಅಣ್ತಮ್ದೀರ, ಲವ್ವು ಅನ್ನೋದು ಮುಂದೆ ನೋವು ಅನ್ನೋದು ತಿಳ್ಕೊಂಡು ಲವ್ವು ಮಾಡ್ರಪ್ಪೋ. ಒಮ್ಮೆ ಲವ್ವಿಗೆ ಬಿದ್ದರೆ ಹಿಂದಕ್ಕೆ ಬೋರೋ ತುಂಬ ಕಷ್ಟ, ಯೋಚನೆ ಮಾಡ್ರಪ್ಪೋ. ಅಣ್ತಮ್ದೀರ, ಯೋಚನೆ ಮಾಡ್ರಪ್ಪೋ. ಲವ್ವು ನೋವು ಅನುಭವಿಸ್ತೀವಿ ಅಂದರೆ ಲವ್ವು ಮಾಡ್ರಪ್ಪೋ. ಲವ್ವು ನೋವು ಅನುಭವಿಸ್ತೀವಿ ಅಂದರೆ ಲವ್ವು ಮಾಡ್ರಪ್ಪೋ. ಲವ್ವೇ ನೋವು, ನೋವೇ ಲವ್ವು ಅನ್ನೋದು ನೀವು ಯೋಚನೆ ಮಾಡ್ರಪ್ಪೋ. ಲವ್ವೇ ನೋವು, ನೋವೇ ಲವ್ವು ಅನ್ನೋದು ನೀವು ಯೋಚನೆ ಮಾಡ್ರಪ್ಪೋ. ಈ ಲೋಕ ಉಸಿರಾಡೋದೇ ಲವ್ವು ಅನ್ನೋ ಎರಡು ಅಕ್ಷರದಿಂದಲಪ್ಪೋ. ಈ ಲೋಕ ಉಸಿರಾಡೋದೇ ಲವ್ವು ಅನ್ನೋ ಎರಡು ಅಕ್ಷರದಿಂದಲಪ್ಪೋ. ಈ ಸತ್ಯ ಅರ್ಥ ಮಾಡ್ಕೊಂಡು ನೀವು ಲವ್ವು ಮಾಡ್ರಪ್ಪೋ. ಈ ಸತ್ಯ ಅರ್ಥ ಮಾಡ್ಕೊಂಡು ನೀವು ಲವ್ವು ಮಾಡ್ರಪ್ಪೋ. ಇಲ್ಲದೆ ಹೋದ್ರೆ ಲವ್ವು ಮಾಡೋದು ನಿಮಗೆ ಯಾಕೆ ಬೇಕ್ರಪ್ಪೋ? ಇಲ್ಲದೆ ಹೋದ್ರೆ ಲವ್ವು ಮಾಡೋದು ನಿಮಗೆ ಯಾಕೆ ಬೇಕ್ರಪ್ಪೋ? ಲವ್ವು ಮಾಡಿದ ಮೇಲೆ ಗೆದ್ದು ತೋರ್ಸೋ ಚಾಲ ಇದ್ರೆ ಲವ್ವು ಮಾಡ್ರಪ್ಪೋ. ಲವ್ವು ಮಾಡಿದ ಮೇಲೆ ಗೆದ್ದು ತೋರ್ಸೋ ಚಾಲ ಇದ್ರೆ ಲವ್ವು ಮಾಡ್ರಪ್ಪೋ. ಇಲ್ಲದೆ ಹೋದ್ರೆ ತೆಪ್ಪಾಗಿದ್ದು ತಂದೆ ತಾಯಿ ತೋರ್ಸೋ ಹುಡುಗಿ ಮದುವೆ ಮಾಡ್ಕೊಂಡು ನೀವು ಸುಖವಾಗಿರ್ರಪ್ಪೋ. ಇಲ್ಲದೆ ಹೋದ್ರೆ ತೆಪ್ಪಾಗಿದ್ದು ತಂದೆ ತಾಯಿ ತೋರ್ಸೋ ಹುಡುಗಿ ಮದುವೆ ಮಾಡ್ಕೊಂಡು ನೀವು ಸುಖವಾಗಿರ್ರಪ್ಪೋ. ಅಣ್ತಮ್ದೀರ, ತಂದೆ ತಾಯಿ ತೋರ್ಸೋ ಹುಡುಗಿ ಮದುವೆ ಮಾಡ್ಕೊಂಡು ನೀವು ಸುಖವಾಗಿರ್ರಪ್ಪೋ. ಅಣ್ತಮ್ದೀರ, ಲವ್ವು ಅನ್ನೋದು ಮುಂದೆ ನೋವು ಅನ್ನೋದು ತಿಳ್ಕೊಂಡು ಲವ್ವು ಮಾಡ್ರಪ್ಪೋ. ಒಮ್ಮೆ ಲವ್ಗೆ ಬಿದ್ದರೆ ಹಿಂದಕ್ಕೆ ಬರೋ ತುಂಬ ಕಷ್ಟ, ಯೋಚನೆ ಮಾಡ್ರಪ್ಪೋ. ಅಣ್ತಮ್ದೀರ, ಒಮ್ಮೆ ಲವ್ಗೆ ಬಿದ್ದರೆ ಹಿಂದಕ್ಕೆ ಬರೋ ತುಂಬ ಕಷ್ಟ, ಯೋಚನೆ ಮಾಡ್ರಪ್ಪೋ. ಈ ಸತ್ಯ ತಿಳ್ಕೊಂಡ್ ಬಾಡ್ರಪ್ಪೋ. ಅಣ್ತಮ್ದೀರ, ಈ ಸತ್ಯ ತಿಳ್ಕೊಂಡ್ ಬಾಡ್ರಪ್ಪೋ.